ಈ ಕೊರೋನಾ ಅನ್ನೋ ವೈರಸ್ಸು ಹೋಗೈತಿಪ್ಪ ಅಂತ ನೆಮ್ಮದಿಯಿಂದ ಎರಡು ಮೂರು ವರ್ಷ ಇದ್ವಿ. ಮತ್ತೊಂದು ವೈರಸ್ ಬಂದೈತಂತ ನೋಡಿರಿ, ಎಚ್ ಎಮ್ ಪಿ ವಿ ಅಂತಂದು. ಅದು ಎಷ್ಟು ಜನನ ಬಲಿ ತೊಗೊತೈತೋ, ಎಷ್ಟು ಸಂಸಾರ ಹಾಳು ಮಾಡ್ತೈತೋ ಗೊತ್ತಿಲ್ಲ. ಈಗ ಅದು ಕಡಿಮೆ ಇದ್ದಾಗ ನಮ್ಮ ಸರ್ಕಾರ ಯಾವುದೋ ಒಂದು ಕ್ರಮ ತಗೊಂಡು ಅದನ್ನು ತಡೆಗಟ್ಟಬೇಕು. ಇದು ನಮ್ಮ ಮಿಡ್ಲ್ ಕ್ಲಾಸ್ ಜನರ ಬೇಡಿಕೆ. ಯಾಕಂದ್ರೆ ನಮ್ಮಂಥವ್ರು ಎಷ್ಟೋ ಜನ ಊರು ಬಿಟ್ಟು ಬೆಂಗಳೂರಿಗೆ ಗೋಲಾಟೆಂಗೆ ದುಡ್ಯಾಕೆ ಬಂದಿರ್ತಾರೆ. ಸಡನ್ನಾಗಿ ಈ ಥರ ಲಾಕ್ಡೌನ್ ಆಯ್ತು, ಅದು ಆಯ್ತು ಅಂದ್ರೆ ಮಕ್ಕಳ ವಿದ್ಯಾಭ್ಯಾಸನ ಹಾಳು ರೀ, ಎಲ್ಲ ಹಾಳಾಕತಿ. ಹಿಂಗಾಗಿ ಈ ವೈರಸ್ಸು ಬಂದಿರೋದು ಎಲ್ಲರಿಗೂ ಆತಂಕ ತಂದಿರೋ ವಿಷಯ ಆಗಿದೆ. ಯಾಕಂದರೆ ಹಿಂದಿನ ವೈರಸ್ಸು ಮಾಡಿ ಹೋಗಿರೋದು ಅಷ್ಟಿಷ್ಟಲ್ಲಲ್ರಿ, ಎಲ್ಲರೂ ತುಂಬಾ ಅನುಭವಿಸ್ಬಿಟ್ಟಾರ. ಅದ್ರಾಗ ನಾವು ಒಬ್ಬರು ಅನುಭವಿಸಿದ್ದಂದ್ರೆ ಅಷ್ಟಿಷ್ಟಲ್ಲ. ಈ ವೈರಸ್ಸಿಂದ ನಮ್ಮ ಯಜಮಾನ್ರಿಗೆ ಕೆಲಸದಾಗ ತುಂಬಾ ನಷ್ಟ ಆಗಿ ಭಾಳ ಪಶ್ಚಾತ್ತಾಪ ಪಟ್ಟೇವ್ರಿ. ನಮ್ಮದು ಇವತ್ತು ಶ ಭಾನುವಾರ ಅಲ್ರಿ, ನರಸಾಪುರ ಸಂತೆ ಇರ್ತೈತಿ. ನಮ್ಮ ಮನೆಯವರು ಲೇಬರ್ಗೆ ಫೋನ್ ಮಾಡಿ ಹೇಳಿದರು, ಸಂತೆ ಮಾಡ್ಕೊಂಬಂದು ಕೊಟ್ಟೋಗ್ರಿ ಅಂತಂದು. ಲೇಬರು ಸಂತೆ ಮಾಡ್ಕೊಂಡು ಕೊಟ್ಟೋಗ್ಯಾರ ರೀ. ನಾಳೆ ಇವು ಸೋಮವಾರ ಭೋಗಿ ಅಲ್ರಿ, ಭೋಗಿ ಇರೋದ್ರಿಂದ ನಾನು ಎಲ್ಲ ತರಿಸಿದ್ದೆ. ತೆಂಗಿನಕಾಯಿ ಹುಣ್ಣಿಮೆ ಒಂದು ಇದ್ದಿದ್ದರಿಂದ ತೆಂಗಿನಕಾಯಿ ಅದನ್ನೆಲ್ಲ ತರಿಸಿದ್ದೆ. ನಮ್ಮದು ಒಂದು ವಾರ ಸಂತೆ ಹಿಂಗೈತೆ ನೋಡಿರಿ. ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ನಾ ಹಾಕೋ ಮೊದಲ ವಿಡಿಯೋ ನಿಮ್ಗೆ ಬರ್ತವೆ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿಕೊಂಡು, ಶೇರ್ ಮಾಡಿಕೊಂಡು, ಲೈಕ್ ಮಾಡಿರಿ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. Thank you.